मेरा भी आना देख फोटो।
ये है है तू भी है, पूरी पब्लिक है, पूरी पब्लिक को लेना तो पहले.
ಶೆಡ್ನ್ಯಾಗ ಒಕ್ಕತ್ತ ನೋಡು ಮತ್ತ. ಏನ ಶೆಡ್ನ್ಯಾಗ ಒಕ್ಕತ್ ನೋಡು ಮತ್ತ ಬಿರ್ಕ್ನ್ಯಾಗ.
हाँ, ಆಮೇಲೆ ಇಲ್ಲಿ ಸಿಗ್ಲಿಲ್ಲ.
ಅಲ್ಲಿ ಕೊಡ್ರಿ ಅಂತ ಹೇಳಿದ್ರೆ.
ಹಾಂ, ಇಡ್ರಿ ಅಮ್ಮ, ಇಲ್ಲಿ ಇಡ್ರಿ. ಹಾಂ, ಅಲ್ಲಿ ಇಡ್ರಿ ಅದಕ್ಕೆ.
ಅಲ್ಲೇ ಅಲ್ಲಿ ಹೋಲು ಅದಾವ.
ಹ್ಞೂ, ತುಲೆ वो रहने दे बे, वो सब देखेंगे ते बाद में. कहीं टेंशन ले रहा है. ಇಲ್ಲಿಂದ ಸದ್ಯಕ್ಕೆ ಕಾಣುವಲ್ಲ.
ಅದ ಸರದು ಬಿಡ್ತೈತೆ ಅದ ಆಚೆ.
ಇಲ್ಲಿ ಯಾಕಂತ ಹೇಳಿದ್ರೆ ಗುದ್ದು ಭಾಳ ಅದಾವ.
ಇಲ್ಲೇ.
ಅಲ್ಲಿ ಒಳಗ್ ಕೊಕ್ಕಳ ಬರಂಗಿಲ್ಲ.
ಹಾಂ,
ಅಲ್ಲಿ ಒಳಗ್ ಕಟ್ಟಿ ಬಿಡು ಕೊಕ್ಕಳ.
ಎಲ್ಲಿಲ್ಲ, ಎಲ್ಲಿ ಸಿಗೋ ಬರ್ತಾರೆ.
ಐತಿ ಐತಿ ಐತಿ,
ಇಲ್ಲಿ ಐತಗ, ಐತಗ ಐತಿ.
ಐತೇನ ಜೀರ?
ಅದಾಳ ಅದಾಳ ಅದಾಳ.
नीचे बैठ बोले जरा कैमरा ले.
ಕ್ಯಾಮ್ರಾ.
हाँ, यहाँ ಮುಂದಿಲ್ಲ
ಹಾಂ
दिख रहा? हाँ हाँ, दिख.
ಹಾಂ.
ಅದಕ್ಕೆ ಅಂತ ತೋನಿ ಅವ ಆರಾಮ್.
ओके.
कौन सा सांप है वो?
नागराव ना
दिख रहा.
ಬಾಲ ಎಲ್ಲಿ ಇರ್ತೈತಲ್ಲ ಅಲ್ಲೇ ಇರ್ತೈತಿ.
हाँ, दिख रहा दिख रहा.
है नहीं?
हाँ है.
हाँ, ಓಕೆ. ಚಾಲು ಮಾಡಿದ್ಯಾ?
हाँ.
ಬಾರೋ, ಬಾರಮ್ಮ, ಬಾ.
ರಾಜ್ಕುಮಾರ್ ಬಾ, ಲಡ್ಡ ಅದಾನ.
ಹ್ಞೂ, ಬಾ. ಬೇಡ ಬಾ. ಹ್ಞೂ, ಬಾ. ಹಾಂ, ಹಂಗೆ ಬಾ.
ಏ ಚಲೋನ ಐತಿ. ಇದು ಹೋರಿ ಯಾವ ಇದು?
ಬಾ. ಹ್ಞೂ, ಬಾ
ಊಟ ಇಲ್ಲಗದ. ಅದ ಒಳ್ಳೆ ಶರೀರ ಮಕ ಹಿಂದೆ ಇಟ್ತತ್ರ.
ಬಾ ಬಾ ಬಾ.
ಹಗರ್ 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 ಹಗರ್.
ಹಾ.
ಎಲ್ಲೇ ಸಿಕ್ಕತ್ ಕಾಣಿಸ್ತೈತಪ್ಪ ಅದು.
ಏ ಹೇ ಹೇ, ಇಲ್ಲ ಇಲ್ಲ, ಸಿಕ್ಕೊಂಡಿಲ್ಲ, ಒಳಗೆ ಹೊಂಟಿಲ್ಲ.
ಪರಿ ಪರಿ ಬಂದೈತಿ ಅದು.
ಹ್ಞೂ, ಬಾ.
ಪರಿ ಬಂದೈತಿ.
ಎಡಿ ಅಂತ ತೆಗಿತೈತಿ ನೋಡ.
ಯಾಕೋ ಯಾಕೋ
ಸಣ್ಣ ಹೋರಿ ಯಾವ.
ಏಕಮ್ಮ?
ಡಬ್ಬಿ ಡಬ್ಬ ಅಣ್ಣ.
ಹ್ಞೂ, ಹಾಯ್ ಹಾಯ್ ಸಬ್ ಹಾಯ್ ರನ್ನೆ.
ನಾಯಿ
ಭಾಳ ದಿನದಿಂದ ಅಡ್ಡಾಡತೈತಿ.
ಏನಿಲ್ರಿ, ಅವು ಪಾಪ ಅವಕುರ ಅಷ್ಟಕ್ಕೆ ಅವು ಅಡ್ಡಾಡ್ತಿರ್ತಾವ.
ಏ, ಭಾಳ ದೊಡ್ಡದು ಇಲ್ರಿ ಇದು.
ಹಾ,
ಎಷ್ಟು ದಿನದ ಐತಿ ಈಗ ಇದು? ಒಂದು ಎರಡು ಮೂರು ವರ್ಷ.
ಎರಡು ಎರಡು ವರ್ಷದಂತೂ ಆರಾಮ ಐತೆ ಅದು. ಯಾಕೆ ನಜೀರ?
ಐತೆ ಐತಿ, ಹೆಚ್ಚಿಗೆ ಇಲ್ಲ, ಎರಡು ಮೂರು
ಎರಡು ವರ್ಷ.
ಹ್ಞೂ. तेरा ಬ್ಯಾಟ್ರಿ ಗಾಯವ.
ಈಗ ಪರಿಗೆ ಬಂದತ್ತೆ ಅದು ಫಸ್ಟ್.
ರಂದಿಲ್ಲೇ ದಿಗ್ರಾಗ ನೀ ಸಾಮ್ ತುಜೆ.
ಹಾಂ ಹಾಂ, ದಿಕ್ರ.
ಫಸ್ಟ್ ಪರಿಗೆ ಬಂದತ್ತೆ ಅದು.
ದಿಗ್ರಾನಿ.
ಹಾಂ.
ಹೊರಗೆ ಬಂದೈತೇನ್ರಿ?
ಏ, ಸಣ್ಣದು ಐತ್ರಿ ಅದು, ಪರಿಗೆ ಎಲ್ಲಿ.
ಪರಿಗೆ नहीं ಬಂದಿಲ್ರಿ, ಫ್ರೆಶ್ ಪರಿಗೆನೇ ಐತಿ.
ಸಣ್ಣದೈತೆ.
ಇಲ್ಲಿ ವಿಡಿಯೋ ಮಾಡು. ಏ, ನಮಗೇನ ದಿನ ದಿನ ಒಂದೊಂದು ಬಿಡ್ತಾನವ, ದಿನ ನಾಲ್ಕು ನಾಲ್ಕು ಬಿಟ್ಟಿರ್ತಾನ. ಏನ್ ಮಾಡೋದಿಲ್ರಿ ಅವಂಗ.
ಅವ್ರಿಗೇನು ಮಾಡಲ್ಲ.
वो चेन नहीं करे वैसे नजीर साहब चलता नहीं.
ಹ್ಮ್ ಕ್ಯಾ
ಏ, ನಮ್ಮ ಮೊಬೈಲ್ ಕೊಡ್ಲಿ ಒಂದ್ ಸ್ವಲ್ಪ ಕೊಡ್ಲಿ ಮಾಲಕರಿಗೆ. ಎಲ್ಲಿ ಮೊಬೈಲ್?
ನಾವು ಸುಳ್ಳು ಹಾವು ಹಾವು
ಹಲೋ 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 ಹಲೋ.
ನಾವು ಸುಳ್ಳು ಹಾವು ಹಾವು ಅಂತ ಐತಲ್ಲ, ನಾವು ಹೆದರ್ಕೊಂಡ್ಬಿಡ್ತೇವೆ.
ಅದೇ ಈ ಇದನ್ ಮಾಡೋದು ಇರ್ಲಿ, ಮಾಡಿದ್ರ ಇದಕ್ಕ.
ಪಾಪ ಡಬ್ಬಿ ಸಣ್ಣದಾತದ ಲಕ್ಷ್ಮಿ.
ಆ ಡಬ್ಬಿ ಬಾಯಿ ಕೊಡ್ರಿ ಅಲ್ಲಿದೆ.
ಇಲ್ಲ ಇಲ್ಲ ಇಲ್ಲ, ಕರೆಕ್ಟ್ ಐತಲ್ರಿ.
ಇರ್ಲಿ ಇರ್ಲಿ ಇರ್ಲಿ.
ಕರೆಕ್ಟ್ ಐತಿ ಅದು. ಬುಚ್ಚಳ ಎಲ್ಲಿ ಹೋದ್ರಿ?
ಅಲ್ಲಿ ಗಾಡಿ ಮ್ಯಾಗ ಇಟ್ಟೇನ್ರಿ.
ಹಂಗ್ಯಾಕೆ ಮಾಡಿದ್ರಿ ಅದು?
ಸೀದಾ ಬಾಲ್ ಕಡೆನೇ ಮಕ ತಂದಿರ್ತತ್ ನೋಡ. ಈಗ ಈಗ ಬಾಲ ಮುಟ್ಟದ್ಲೆ ಮಕ ಅಲ್ಲೇ ತಂದಿರ್ತತ್ ನೋಡ. ಅದು ಅಷ್ಟು ಸ್ಟ್ರಾಂಗ್ ಅದು.
ಹ್ಮ್
ಒಳಗೆ ಹಾಕೋದತ್ರಿ. ತಾನ ಹೋಗತ್ತೆ. ಚೇರ್ ಕಾಣಂಗೆ ಹಸಿ ಕೊಟ್ಬಿಡಪ್ಪ ಅವ್ರಿಗೆ ಅವ್ರದ್ದು.
ತಗೊಂಡ್ಬಿಡ್ರಿ.
ಹುಣ್ಣಿಮೆ ಐತಿ ಇವತ್ತು ಬಾಜು.
ಚಲ್. ಹಾಂ, ಹುಣ್ಣಿಮೆ ಐತೆ.
आज के दिन का पूरा काम खत्म है.
ಹ್ಞೂ.
ಇಂಡಿಯನ್ ಸ್ಪೆಕ್ಟಿಕಲ್ ಕೋಬ್ರಾ, ಕನ್ನಡದೊಳಗೆ ನಾಗರಾವ್ ಅಂತ ಹೇಳ್ತೀವಿ, ಆ, ಹಿಂದಿ ಒಳಗೆ ನಾಗರಹಾವು ಅಂತ ಹೇಳ್ತೀವಿ. ಸೊ ನಾಗ ಸಾಂಬ ಅಂದ್ರು ಇದೆ, ನಾಗರಾವ್ ಅಂದ್ರು ಇದೆ, ಇಂಡಿಯನ್ ಸ್ಪೆಕ್ಟಿಕಲ್ ಕೋಬ್ರಾ ಅಂದ್ರು ಇದೆ. ಆ, ಇವತ್ತಿಂದ ಹಾವು ಸುರಕ್ಷಿತವಾಗಿ ತೊಗೊಂಡು ಹೊಂಟೀವಿ ಕಾಡಿಗೆ. ಇದನ್ನು ತೊಗೊಂಡೋಗಿ ಬಿಡೋಣಂತ. ಸರಿ, ಓಕೆ. ಹ್ಞೂ, ಚಲೋ.
ಚಲೋ, ಬಂದ್ ಕರು.
ಏ, ಓನರ್ ಬಂದ್ರ.